ನಿಮ್ಮ ಅಪ್ಪ ಎಷ್ಟು ಅಮ್ಮ ಎಷ್ಟು ಕಲ್ತಿದ್ದಾರೆ ಏನೋ ಗೊತ್ತಿಲ್ಲ, ಇಡೀ ಜೀವನ ಕಷ್ಟ ಬಂದಿರ್ತಾರೆ. ನಾವು ಬಂದ ಕಷ್ಟ ನಮ್ಮ ಮಕ್ಕಳು ಬರಬಾರ್ದು. ಅವರು ಫೀಸ್ ಎಷ್ಟು ಅಂತ ನೋಡಲಿಲ್ಲ, ಎಲ್ಲಿ ಸಾಲ ಮಾಡಿ ಏನು ಮಾಡಿ ನಿಮ್ಮನ್ನು ಶಾಲೆಗೆ ಸೇರಿಸಿರೋ, ಕಿವಿಯಲ್ಲಿದ್ದದನ್ನು ಕುತ್ತಿಗೆದನ್ನು ಅಡವಿಟ್ಟರೋ, ಮಾರಿ ನಿಮ್ಮ ಫೀಸ್ ಕಟ್ಟಿದ್ರೋ ಗೊತ್ತಿಲ್ಲ. ಅವರು ಆ ಕಷ್ಟವನ್ನು ನಿಮ್ಮ ಹತ್ರ ಹೇಳಿಕೊಡುವುದೇ ಇಲ್ಲ ಅಂತ. ನಾವು ಬಂದ ಕಷ್ಟ ನಮ್ಮ ಮಕ್ಕಳು ಬರಬಾರ್ದು. ಇದು ಎಲ್ಲರ ಮನಸ್ಸಲ್ಲಿರುವಂಥ ಭಾವ, ಅಪ್ಪ ಅಮ್ಮನ ಮನಸ್ಸಲ್ಲಿ. ನನಗಿದು ಮೊದಲು ಅರ್ಥ ಆಗ್ತಾ ಇರಲಿಲ್ಲ. ನನ್ನ ಮನೆಯಲ್ಲಿ ಇಬ್ಬರು ಮಕ್ಕಳು ಬೆಳೀತಾ ಇದ್ದಾರೆ, ಈಗ ನಂಗೆ ಅರ್ಥ ಆಗಿದೆ ಅದೇನು ಅಂತ. ನಮ್ಮ ಮಕ್ಕಳು, ನಮ್ಮ ನಾನು ಮತ್ತು ನನ್ನ ಮಡದಿ ಇದ್ದೇವಲ್ಲ, ನಾವು ನಮ್ಮ ಜೀವನದಲ್ಲಿ ಏನೋ ಮಾಡಬೇಕು ಅಂತ ನಮಗೊಂದು ಅಪೇಕ್ಷೆ ಇತ್ತು. ಕಾರಣ ವೈಯಕ್ತಿಕ ಕಾರಣ ಇರ್ಬೋದು, ಉದಾಸೀನ ಇರ್ಬೋದು, ಏನೇ ಇರ್ಬೋದು. ನಮಗೆ ಯಾವುದನ್ನು ಜೀವನದಲ್ಲಿ ನಾನು ಮತ್ತು ನನ್ನ ಹೆಂಡತಿ ಇಬ್ಬರಿಗೆ ಸೇರಿ ಸಾಧಿಸಲಿಕ್ಕಾಗಲಿಲ್ವಾ, ಅದನ್ನು ನನ್ನ ಮಕ್ಕಳು ಮಾಡಿ ತೋರಿಸಬೇಕು ಅಂತ ನಮಗೆ ಆಸೆ ಇದೆ. ನನಗೆ ಅರ್ಥ ಆದ್ದು ಯಾವಾಗ ಗೊತ್ತಾ? ಮಕ್ಕಳು ಚಿಕ್ಕ ಪುಟ್ಟ ಸ ಏನೋ ಅವರು ಹುಷಾರಾದ್ರು ಅಂತ ಹೇಳಿದರೆ ನಮಗೆ ಆ ಸಂತೋಷ ತಡ್ಕೊಳ್ಳಿಕ್ಕಾಗೋದಿಲ್ಲ. ನನಗೆ ನೀವು ಒಂದು ಲಕ್ಷ ರೂಪಾಯಿ ಕೊಟ್ಟರೆ ನನಗೆ ಸಂತೋಷ ಆಗೋದಿಲ್ಲ. ಒಂದು ದಿನ ನನ್ನ ಮಕ್ಕಳು ಹೋಗುವ ಶಾಲೆಗೆ ಹೋಗಿದ್ದೆ ನಾನು, ಪ್ರೈಮರಿಯಲ್ಲಿದ್ದರು, ಯಾವುದರಲ್ಲಿ ಗೆದ್ದರು ಅಂತ ಹೇಳಿ ವೇದಿಕೆಯ ಮೇಲೆ ಆ ಮಕ್ಕಳನ್ನು ಕರೆದು ಅವರಿಗೊಂದು ಲೋಟೆ, ಒಂದು ಹತ್ತು ರೂಪಾಯಿದು ಸ್ಟೀಲ್ನ ಲೋಟೆ, ಒಂದು ಕಾಗದದಲ್ಲಿ ಹೀಗೆ ಗೆರೆ ಗೆರೆ ಕಾಗದದಲ್ಲಿ ಕಟ್ಟಿ ವೇದಿಕೆಯಲ್ಲಿ ಕೊಟ್ಟರು. ಎಷ್ಟು ಜನರ ಹತ್ರ ಹೇಳಿದ್ದೇನೆ ಅಂತಿಲ್ಲ, ಪಕ್ಕದವರು ನನ್ನ ಮಗಳದು, ನನ್ನ ಮಗಳು, ಅದು ನನ್ನ ಮಗಳು ಫಸ್ಟ್ ಬಂದದ್ದು. ಈ ಲೋಟೆಯನ್ನು ಕೊಂಡೋಗಿ ಮನೆಯಲ್ಲಿ ಮೇಜಿ ಮೇಲೆ ಇಟ್ಟು ಬಂದವರಿಗೆಲ್ಲ ಮರುದಿನದಿಂದ ಅದೇ ಕೆಲಸ. ಇದು ನನ್ನ ಮಗಳಿಗೆ ನನಗೆ ಸಿಕ್ಕಿದ್ದು, ನನಗೆ ಶಾಲೆಯಲ್ಲಿ ಅವಳು ಫಸ್ಟ್ ಬಂದಾಳೆ ಅಂತ. ಆ ಮಕ್ ಮಗಳು ಸಂಭ್ರಮಿಸಲಿಲ್ಲ ಅಂತ. ನಾನು ಮತ್ತು ನನ್ನ ಹೆಂಡತಿ ಸಂಭ್ರಮಿಸಿದ್ದೇವೆ ಎಷ್ಟೋ ದಿನಗಳ ಕಾಲ. ಇವತ್ತಿಗೆ ಆ ಲೋಟೆ ನಾವು ಉಪಯೋಗ ಮಾಡುವುದಿಲ್ಲ, ಹಾಗೆ ಶೋಕೇಸಲ್ಲಿ ಇಟ್ಟಿದ್ದೇನೆ ನನ್ನ ಮಗಳು ಗೆದ್ದದ್ದು. ಕಾರಣ ಏನು ಗೊತ್ತಾ? ನನಗೆ ಏನು ಮಾಡಲಿಕ್ಕಾಗಲಿಲ್ವ ಅದನ್ನು ನನ್ನ ಮಕ್ಕಳು ಮಾಡಬೇಕು ಅಂತ ನನಗೆ ಆಸೆ ಇದೆ. ನಿಮ್ಮ ಅಪ್ಪ ಅಮ್ಮನಿಗೂ ಅಂಥದ್ದು ಆಸೆ ಇರ್ತದೆ. ಆ ಆಸೆ ಇಟ್ಟುಕೊಂಡು ನಿಮ್ಮನೇಲಿ ಕಳಿಸಿರ್ತಾರಲ್ಲ, ಆ ಅಪ್ಪ ಅಮ್ಮನ ಕನಸು ಸಾಕ ನಿಮ್ಮ ಹತ್ರ ಬಾಯಿ ತೆಗೆದು ಹೇಳಿರ್ತಾರೆ ಅಂತಿಲ್ಲ, ಅಪ್ಪ ಅಮ್ಮನ ಕನಸು ಸಾಕಾರಗೊಳಿಸುವ ಹಾಗೆ ನೀವು ಬೆಳಿಬೇಕು. ನೀವು ಸಂಪಾದನೆ ಮಾಡಿಕೊಟ್ಟಂತಹ ದುಡ್ಡಿನಿಂದಾಗಿ ಅಪ್ಪ ಅಮ್ಮ ಸಂತೋಷ ಪಡುವುದಿಲ್ಲ. ನಾಳೆ ಎಲ್ಲಿಯೋ ನಿಮ್ಮ ಮಕ್ಕಳು ರಾಮರಾಜ್ಯ ಆಗುವುದು ಹೇಗೆ ಹೇಳಿದರೆ ಹಾಗೆ ನಿಮ್ಮ ಅಪ್ಪ ಅಮ್ಮ ನಾಲ್ಕು ಜನರ ಹತ್ರ ಹೇಳಿ ಇದು ನನ್ನ ಮಗ, ಇದು ನನ್ನ ಮಗಳು ಅಂತ ಹೇಳಲಿಕ್ಕೆ ಹೆಮ್ಮೆ ಪಡಬೇಕು. ಅದು ನಿಜವಾಗಿ ರಾಮರಾಜ್ಯ ಆಗುವುದು ಅವತ್ತಿನ ದಿನಕ್ಕೆ. ಒಂದು ಚಲನಚಿತ್ರ ನೋಡಿದ್ದೆ ನಾನು, ಅಮಿತಾಬ್ ಬಚ್ಚನ್ ಅದರಲ್ಲಿ ಪ್ರಾಯ ಆದ ನಂತರ ಮಾಡಿದವ. ಅಮಿತಾಬ್ ಬಚ್ಚನ್ ಹೀರೋ, ಶಾಲೆಲ್ಲ ಹಾಕೊಂಡಿರ್ತಾನೆ ಕಾಶ್ಮೀರದಲ್ಲಿ ಹಾಕಿದಾಗೆ. ಒಬ್ಬ ಅವನ ಫ್ರೆಂಡ್, ಅವನ ಕಾಲದಲ್ಲಿ ಅವನೊಟ್ಟಿಗೆ ಕಲ್ತವ ಅಂತ ಕಾಣ್ತದೆ. ಅವ ಬಂದು ಕೇಳ್ತಾನೆ, ನಿನ್ನ ಜೀವನದ ನಿನ್ನ ಆಸೆ ಅಂತ ಮಾರ, ಇವ ದೊಡ್ಡ ಮನುಷ್ಯ, ಇಡೀ ದೇಶಕ್ಕೆ ಅವನ ಬಗ್ಗೆ ಪರಿಚಯ ಇದೆ ಅಂತ ಪಾತ್ರ ಅವನದಲ್ಲಿ. ನಿನ್ನ ಜೀವನದ ಆಸೆ ಎಲ್ಲ ಪೂರೈಸಿದ್ಯಾ, ಏನು ನಿನ್ನ ಆಸೆ ಅಂತ. ಅದಕ್ಕೆ ಅವ ಅಮಿತಾಬ್ ಬಚ್ಚನ್ ಹೇಳಲಿಕ್ಕಿದೆ, ಯಾವ ಫಿಲ್ಮ್ ಅಂತ ನನಗೆ ನೆನಪಿಲ್ಲ, ಆ ಸೀನ್ ನೆನಪಿದೆ ನನಗೆ. ಅವ ಪಕ್ಕದವನ ಹತ್ರ ಹೇಳ್ತಾನೆ, ನನಗೆ ಬೇಡ, ನನಗೆ ಸಮಾಧಾನ ಇಲ್ಲ, ನನಗೆ ಎಲ್ಲಿ ಹೋದರೂ ನನಗೆ ಜನ ಗೌರವ ಕೊಡ್ತಾರೆ, ನನಗಿದು ಬೇಡ ಅಂತ. ನನಗೆ ಯಾವಾಗ ಸಂತೋಷ ಗೊತ್ತಾ, ನನ್ನ ಮಕ್ಕಳಿದ್ದಾರಲ್ಲ, ಆ ಮಕ್ಕಳು ಬೆಳೆದ ರೀತಿಯನ್ನು ನೋಡಿ ನನಗೆ ಎಲ್ಲಿಯಾದರೂ ಯಾರಾದರೂ ನನ್ನನ್ನು ಪರಿಚಯ ಮಾಡಿ ಕೊಡಬೇಕು. ಅವ ಇದ್ದಾನಲ್ಲ, ಅವನ ಅಪ್ಪ ಇವ ಅಂತ ನನ್ನ ಮಗನ ಹೆಸರನ್ನು ಹೇಳಿ ಯಾವಾಗ ನನ್ನನ್ನು ಸಮಾಜ ಗುರುತಿಸ್ತದ ಅವತ್ತು ನನ್ನ ಜೀವನದ ಸುಂದರ ದಿನ ಅದು, ಸಂತೋಷ ಅದು ಅಂತ. ಅಂದರೆ ಮಕ್ಕಳೆಲ್ಲ ಅಪೇಕ್ಷೆ ಪಟ್ಟುಕೊಳ್ಳ, ಅಪ್ಪ ಅಮ್ಮ ಅಪೇಕ್ಷೆ ಪಟ್ಟುಕೊಳ್ಳೋದು ನಮ್ಮ ಮಕ್ಕಳು ಒಳ್ಳೆಯದಾಗಬೇಕು ಅಂತ.